ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ 2025ರಲ್ಲಿ ಕನ್ಯಾ ರಾಶಿಯವರ ಭವಿಷ್ಯ ಏನಿರುತ್ತೆ, ಆಗು ಹೋಗುಗಳು ಏನಿರುತ್ತೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಬಹಳ ವಿಶೇಷವಾಗಿ ಏನಾಗುತ್ತೆ, ರಾಶಿಯಿಂದ ಭಾಗ್ಯದಲ್ಲಿ ಗುರು ಭ್ರಮಣ ಮಾಡ್ತಾ ಇದ್ದಾನೆ. ರಾಶಿಯಿಂದ ಆರನೇ ಮನೆಯಲ್ಲಿ ಶನಿ ಭ್ರಮಣ ಮಾಡ್ತಾ ಇದ್ದಾನೆ, ಶನಿ ಮಹಾರಾಜ. ಒಂದು ಲೆಕ್ಕಕ್ಕೆ ಮೇಲ್ನೋಟಕ್ಕೆ ನೋಡ್ಲಿಕ್ಕೆ ಹೋದ್ರೆ is the much better combination ಅಂತ ಹೇಳಿ, ತುಂಬಾ ಒಳ್ಳೆ ಕಾಂಬಿನೇಷನ್, ನಿಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಕ್ಸಸ್ ಅನ್ನ ಆತ ದಯಪಾಲಿಸಬೇಕು ಅಂತ ಒಂದು ಇಂಡಿಕೇಶನ್ ಇದೆ. ಆದ್ರೆ ಒಂದು ಗಾದೆ ಇದೆಯಲ್ವಾ, ಎಲ್ಲಾ ಬಣ್ಣವನ್ನ ಮಸಿ ನುಂಗಿತು ಅಂತ. ಅಥವಾ ನಿಮ್ಮ 7th house ಅಲ್ಲಿ ಇರುವಂತ ರಾಹು ಮೇ ಬಿ ಎಲ್ಲದಕ್ಕೂ ಕೂಡ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಿರ್ತಾನೆ, ಒಂದಷ್ಟು ಸಮಸ್ಯೆಗಳನ್ನ ತಂದೊಡ್ಡಿರ್ತಾನೆ, ಯಾಕೋ ಮುಂದುವರಿಲಿಕ್ಕೆ ಇಲ್ಲ ಆ ಪರಿಸ್ಥಿತಿಯನ್ನ ಕೆಲವರಿಗೆಲ್ಲ ಖಂಡಿತವಾಗಿಯೂ ಆತ ಉಂಟು ಮಾಡಿರ್ತಾನೆ. ಇಲ್ಲಿ ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಬುಧನ ಎರಡು ರಾಶಿಗಳಲ್ಲಿ ಮಿಥುನ ಮತ್ತೆ ಕನ್ಯಾ ರಾಶಿಗಳಲ್ಲಿ ಇದೊಂದು ಕನ್ಯಾ ರಾಶಿ. ಮಿಥುನ ರಾಶಿ ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟಂತೆ, ಕನ್ಯಾ ರಾಶಿ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಓಕೆ, ಹಾಗಾದ್ರೆ ಕನ್ಯಾ ರಾಶಿ ಬಂದು ಲೆಕ್ಕಾಚಾರ, ನಿಮ್ಮ ಡೈಲಿ ರೊಟೀನ್, ಆನಂತರ ಪಾರದರ್ಶಕತೆ, ಆನಂತರ ಪ್ರಾಕ್ಟಿಕಲ್ ನಾಲೆಜ್, ಇಷ್ಟು ಕೂಡ ನಿಮ್ಮಲ್ಲಿ ಇರ್ಬೇಕಾಗುತ್ತೆ. ನೀವು ಜೀವನದಲ್ಲಿ ಜಯ ಗಳಿಸ್ಬೇಕಾದ್ರೆ ತುಂಬಾನೇ ಪಾರದರ್ಶಕತೆ ನಿಮ್ಮಲ್ಲಿರ್ಬೇಕು. ಡೈಲಿ ರೊಟೀನ್ ಅಂದ್ರೆ ಒಂದು ಶಿಸ್ತುಬದ್ಧವಾದ ಜೀವನವನ್ನು ನಡೆಸುವಂತ ಕೆಪಬಿಲಿಟಿ ನಿಮ್ಮಲ್ಲಿರ್ಬೇಕು. ಆನಂತರ ಲೆಕ್ಕಾಚಾರಗಳು ಬಹಳ ಪರ್ಫೆಕ್ಟ್ ಆಗಿರ್ಬೇಕು. ಈಗ ಅದು ಇನ್ಕಮ್ ಟ್ಯಾಕ್ಸ್ ಕಟ್ಟುವುದೇ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಕೂಡ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತೀರಾ ನೀವು, ಖಂಡಿತ ನಿಮ್ಗೆ ಜೀವನದಲ್ಲಿ ಒಂದು ಸಕ್ಸಸ್ ಅಂತ ಸಿಗುತ್ತೆ. ಅಂದ್ರೆ ಲೆಕ್ಕಾಚಾರ ಕರೆಕ್ಟ್ ಆಗಿರುತ್ತೆ. ಅದೇ ರೀತಿ ಇವರಲ್ಲಿ ಇರುವಂತಹ ಒಂದು ನ್ಯೂನತಮ ಅಂದ್ರೆ ಒಂದು ವೀಕ್ನೆಸ್ ಅಂತ ಹೇಳ್ಬೋದು, ಬೇರೆಯವರ ತಪ್ಪುಗಳನ್ನು ಹುಡುಕೋದು. ತಪ್ಪಂತೂ ಖಂಡಿತ ಅಲ್ಲ. ಈಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಮ್ಯಾನೇಜರ್ ಅಂತ ಇಟ್ಕೊಳ್ಳೋಣ, ಅಥವಾ ನೀವೊಂದು ಆಡಿಟ್ ಮಾಡ್ತೀರ ಅಂತ ಇಟ್ಕೊಳ್ಳೋಣ, ನೀವೊಬ್ಬ ಲೆಕ್ಕಾಚಾರ ಅಂದ್ರೆ ನೀವು CA ಅಂತ ಇಟ್ಕೊಳ್ಳೋಣ, ಅಥವಾ ನೀವು ಅಲ್ಲಿ ತಪ್ಪುಗಳನ್ನು ಹುಡುಕೋದು ತೊಂದರೆ ಅಂತೂ ಖಂಡಿತ ಅಲ್ಲ, ಆಡಿಟ್ ಮಾಡೋದು ತೊಂದರೆ ಅಂತೂ ಖಂಡಿತ ಅಲ್ಲ. ಬಟ್ ಅನ್ನೆಸೆಸರಿ ಬೇರೆಯವರ ತಪ್ಪುಗಳನ್ನ ನೀವೇನಾದ್ರೂ ಹುಡುಕ್ಲಿಕ್ಕೆ ಹೋದಾಗ ಮೇ ಬಿ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಈ ಒಂದು ಕಾರಣದಿಂದ ಕನ್ಯಾ ಲಗ್ನದವರು, ಕನ್ಯಾ ರಾಶಿಯವರಿಗೆ ಬಹಳ ವಿಶೇಷ ರೀತಿಯಲ್ಲಿ ಜೀವನದಲ್ಲಿ ಬಹಳ ಹಿನ್ನಡೆ ಉಂಟಾಗುತ್ತೆ ಅಂತ ಒಂದು ಇಂಡಿಕೇಶನ್. ಅದಕ್ಕೆ ನಾನು ಹೇಳ್ತೀನಿ, ಸೊ ಈ ಒಂದು ಕಾರ್ಯಕ್ರಮ ನೋಡಿದ ನಂತರ, ಈಗ ಕನ್ಯಾ ರಾಶಿಯ ಬಗ್ಗೆ ನೋಡಿದ ನಂತರ ನಾನು ಹೇಳ್ತೀನಿ, ಡೈಲಿ ರೊಟೀನ್ ಅನ್ನ ಚೆನ್ನಾಗಿಟ್ಕೊಳ್ಳಿ, ಬಹಳಷ್ಟು ಪಾರದರ್ಶಕವಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ಬೇರೆಯವರ ಬಗ್ಗೆ ಕೆಟ್ಟದನ್ನೇ ಹುಡುಕೋದಕ್ಕಿಂತ ಅವರಲ್ಲಿರುವ ಒಳ್ಳೆಯದನ್ನ ಹುಡುಕ್ಲಿಕ್ಕೂ ನೀವು ಪ್ರಯತ್ನ ಮಾಡಿ. ಲೆಕ್ಕಾಚಾರಗಳನ್ನ ಬಹಳ ಪರ್ಫೆಕ್ಟ್ ಆಗಿ ಇಟ್ಟುಕೊಳ್ಳಿ, ಒಂದು ಶಿಸ್ತುಬದ್ಧವಾದ ಜೀವನವನ್ನ ನಡೆಸಿ. ನಾನು ಹೇಳ್ತೀನಿ, ನಿಮ್ಗೆ 100% ಲೈಫಲ್ಲಿ ಸಕ್ಸಸ್ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ನೀವು ಚಿಂತೆ ಮಾಡ್ಬೇಕಂತ ಅಗತ್ಯ ಇಲ್ಲ, ಓಕೆನಾ? ಇನ್ನೊಂದು ವಿಚಾರ ಏನಾಗುತ್ತೆ ಅಂದ್ರೆ, ಎಲ್ಲೊಂದ್ ಕಡೆ ಈಗ ರಾಹು 7th house ಅಲ್ಲಿ ಭ್ರಮಣ ಮಾಡ್ತಾ, ಇದು ಏನ್ ಮಾಡುತ್ತೆ ನಿಮ್ಗೆ, ಇದು ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ತೊಂದರೆಗಳನ್ನ ಕ್ರಿಯೇಟ್ ಮಾಡಿರ್ತಾನೆ.
ಬಟ್ ಇದು ಮೇ ತಿಂಗಳವರೆಗೆ ನಡೀತದೆ. ಮೇ ತಿಂಗಳ ನಂತರ ಪರವಾಗಿಲ್ಲ ಅಂತ ಆ ರಿಸಲ್ಟ್ ನಿಮ್ಗೆ ಬರುತ್ತೆ. ಈಗ ಏನಾಗುತ್ತೆ ಗೊತ್ತಾ, ಈಗ ನಿಮ್ಮ ಮ್ಯಾರಿಡ್ ಲೈಫ್, ಓಕೆ, ಅಲ್ಲಿ ಏನಂದ್ರೆ ಅಲ್ಲಿ ಮೀನರಾಶಿ ಇದೆ. ಸೊ ಮ್ಯಾರಿಡ್ ಲೈಫ್ಗೆ ಸಂಬಂಧಪಟ್ಟಂತೆ ನೀವೇನ್ ಮಾಡ್ಬೇಕು, ನಾನು ಹೇಳ್ತೀನಿ, ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ, ಯಾರೇ ಇರ್ಲಿ, ನಿಮ್ಮ ಪಾರ್ಟ್ನರ್ ಗಂಡನೋ ಹೆಂಡತಿನೋ, ಓಕೆನಾ? ಸೊ ಅವರನ್ನ ನೀವು ಯಾವತ್ತು ಹೊರಗಡೆ ಕರ್ಕೊಂಡೋಗಿ ಎಂಜಾಯ್ ಮಾಡಿಸಿ, ಅವ್ರಿಗೆ ಸ್ವಲ್ಪ ತಿರುಗಾಡ್ಲಿಕ್ಕೆ ಅವಕಾಶ ಕೊಡಿ, ಅವ್ರ ಜೊತೆಗೆ ಹೋಗಿ ಡಿನ್ನರ್ ಮಾಡಿ ಹೊರಗಡೆ, ವಾರಕ್ಕೊಮ್ಮೆ ಆದ್ರೂ ಕೂಡ ಪರವಾಗಿಲ್ಲ, ಅವ್ರಿಗೆ ಸಮಯ ಕೊಡಿ, ಅವರ ಜೊತೆಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಕನ್ಯಾ ರಾಶಿಯವರ ಮ್ಯಾರಿಡ್ ಲೈಫ್ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಗೆ ಅದೃಷ್ಟ ಅಂತ ಏನ್ ಬೇಕು ಅಥವಾ ನಿಮ್ಗೆ ಅಭಿವೃದ್ಧಿ ಅಂತ ಏನ್ ಬೇಕು ಅಲ್ಲಿಂದಲೇ ಬರ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಮೀನ ರಾಶಿ 7th house ಅಲ್ಲಿ, ಅದರ ಇನ್ನೊಂದು ರಾಶಿ 4th house ಅಲ್ಲಿ, 4ನೇ ಮನೆಯಲ್ಲಿದೆ. ಓಕೆ, ಸೊ ಧನುರಾಶಿ ಬಂದು ಪ್ರೋಗ್ರೆಸ್, ಧನುರಾಶಿ ಬಂದು ಅಭಿವೃದ್ಧಿ, ಮೀನರಾಶಿ ಬಂದು ನಂಬಿಕೆ. ಹಾಗಾದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ನಂಬಿಕೆಯನ್ನು ಇಟ್ಕೊಳ್ಳೋದು, ನಿಮ್ಮ ಪಾರ್ಟ್ನರ್ ಅನ್ನ ಎಂಜಾಯ್ ಮಾಡಿಸೋದು, ಇದು ನಿಮ್ಮ ಕೆಲಸ. ಅವ್ರಿಗೆ ಬೇಕಾಗಿ ಸಮಯ ಕೊಡುವುದು. 100% ಹೇಳ್ತೀನಿ ನಾನು, ನಿಮ್ಮ ಮ್ಯಾರಿಡ್ ಲೈಫ್ ಬ್ಯಾಲೆನ್ಸ್ ಆಗುತ್ತೆ, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಬ್ಯಾಲೆನ್ಸ್ ಆಗುತ್ತೆ. ನೀವು ವಿದೇಶದಲ್ಲಿದ್ರು ಕೂಡ ನಿಮ್ಮ ಪಾರ್ಟ್ನರ್ಗೆ ಸಮಯ ಕೊಟ್ಟು ಮಾತಾಡುವುದರಿಂದ, ಅವ್ರನ್ನ ಖುಷಿಯಲ್ಲಿ ಇಡ್ಲಿಕ್ಕೆ ಪ್ರಯತ್ನ ಮಾಡೋದರಿಂದ ಅಲ್ಲಿ ನಿಮ್ಗೆ ಅಭಿವೃದ್ಧಿ ಬರ್ಲಿಕ್ಕೆ ಶುರುವಾಗುತ್ತೆ. ಯಾವುದೇ ರೂಪದಲ್ಲಿ ಅಭಿವೃದ್ಧಿ ಅಂತೂ ಬಂದೇ ಬರುತ್ತೆ. ಮನೆ ಆಗ್ಬೇಕು, ಭೂಮಿ ಆಗ್ಬೇಕು, ವಾಹನ ಆಗ್ಬೇಕು, ಅಲ್ಲಿಂದಲೇ ಬರುತ್ತೆ. ಇಷ್ಟವರೆಗೆ ರಾಹು ಅಲ್ಲಿದ್ದುಕೊಂಡು ನಿಮ್ಗೆ ಡಿಸ್ಟರ್ಬೆನ್ಸ್ ಕೊಡ್ತಾ ಇದ್ದ. ಬಟ್ ಮುಂದೆ ಏನಾಗುತ್ತೆ, ಇದೇ ಬರುವ ಮೇ ತಿಂಗಳ 18ನೇ ತಾರೀಕು ರಾಹು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ 6ನೇ ಮನೆಯನ್ನ ಪ್ರವೇಶ ಮಾಡ್ತಾನೆ. ಓಕೆನಾ? ನಿಮ್ಮ ಜಾತಕದ 6ನೇ ಮನೆ ಪ್ರವೇಶ ಮಾಡ್ತಾನೆ. ಸೊ ಇದೊಂದು ಬಹಳ ಒಳ್ಳೆಯ ಸಿಚುವೇಶನ್ ಅಂತ ಹೇಳ್ತೇನೆ. ಈ ಸಮಯದಲ್ಲಿ ಯಾವಾಗ ರಾಹು 6ನೇ ಮನೆಗೆ ಬರ್ತಾನೆ, ಚಂದ್ರನಿಂದ 6ನೇ ಮನೆಯಲ್ಲಿ ಬರ್ತಾನೆ ಅಂದ್ರೆ ಆತ ಉಪಜಯ ಸ್ಥಾನಕ್ಕೆ ಬರ್ತಾನೆ. ಆ ಮೂಮೆಂಟ್ ಅಲ್ಲಿ ಕಾರ್ಯಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಹೆಚ್ಚಿನ ರಿಸಲ್ಟ್ ಏನಿರುತ್ತೆ ಗೊತ್ತಾ, ನಿಮ್ಗೆ ಇಷ್ಟವರೆಗೆ ತೊಂದರೆ ಕೊಡ್ತಾ ಇರುವಂತಹ ಶತ್ರುಗಳ ನಾಶನ ಆಗುತ್ತೆ, ಶತ್ರು ನಾಶ ಆಗುತ್ತೆ, ಶತ್ರು ನಾಶ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಅದೇ ರೀತಿ ನಿಮ್ಮ ಕೋರ್ಟ್ ಕಚೇರಿಯಲ್ಲಿ ಏನಾದ್ರು ವ್ಯಾಜ್ಯ ಇದೆ, ಅಥವಾ ನಿಮ್ಮ ಕೋರ್ಟ್ ಕಚೇರಿಯಲ್ಲಿ ಮದುವೆ ವಿಚಾರಗಳು ಅಥವಾ ಡಿವೋರ್ಸ್ಗೆ ಸಂಬಂಧಪಟ್ಟ ವಿಚಾರಗಳು ಕೋರ್ಟ್ ಕಚೇರಿ ನಡೀತಾ ಉಂಟು, ಅದರಲ್ಲೆಲ್ಲ ಜಯಗಳಿಸುವಂತಹ ಯೋಗ ಭಾಗ್ಯವನ್ನ ರಾಹು ಮಹಾರಾಜ ನಿಮ್ಗೆ ಮೇ ನಂತರ ಕ್ರಿಯೇಟ್ ಮಾಡ್ತಾನೆ. ಖಂಡಿತ ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಕನ್ಯಾ ರಾಶಿಯವರಿಗೆ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳಿಂದ, ಶತ್ರು ಕಾಟದಿಂದ ಅಥವಾ ಮದುವೆ ಜೀವನದಲ್ಲಿ ಬಂದಂತಹ ಡಿವೋರ್ಸ್ನ ಸಮಸ್ಯೆಗಳಿಂದ ಮುಕ್ತರಾಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಖಂಡಿತ ಗೆಲ್ತೀರಾ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ಏನಾಗುತ್ತೆ ಗೊತ್ತಾ, ಇದೇ ಒಂದು ಮಾರ್ಚ್ 29ನೇ ತಾರೀಕಿಗೆ ಶನಿ ಮಹಾರಾಜ ಏನ್ ಮಾಡ್ತಾನೆ, ಈಗ 6ನೇ ಮನೆಯಲ್ಲಿ ಶನಿ ಇದ್ದಾನೆ, ಈಗ ಪರವಾಗಿಲ್ಲ, ಉಪಚಯ ಸ್ಥಾನದಲ್ಲಿ ಶನಿ ಇರೋದು ಒಳ್ಳೆ ಲಕ್ಷಣ, ಕಾರ್ಯಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಅನ್ನು ಕೊಟ್ಟಿರ್ತಾನೆ. ಆತ ಕೂಡ ಶತ್ರುನಾಶನ ಮಾಡ್ತಾನೆ. ಬಟ್ ರಾಹು ಮಾಡಿದ ಹಾಗೆಲ್ಲ, ರಾಹು ಏನ್ ಶತ್ರುನಾಶನ ರಾಹು ಹೇಗೆ ಮಾಡ್ತಾನೆ, ಆತ ಧ್ವಂಸ ಮಾಡಿ ಬಿಡ್ತಾನೆ.
ಆದ್ರೆ ಶನಿ ಹಾಗೆ ಶತ್ರುನಾಶನ ಮಾಡಲ್ಲ. ಶನಿ ಏನ್ ಮಾಡ್ತಾನೆ, ಕಾದು ನೋಡ್ತಾನೆ. ಕಾದು ನೋಡುವಂಥದ್ದು, ನೋಡ ನಾಳೆ ಸರಿ ಆಗ್ತಾರಾ, ನಾಡ್ದು ಸರಿ ಆಗ್ತಾರಾ, ಇನ್ನೊಮ್ಮೆ ಸರಿ ಆಗ್ತಾರಾ, ಅವಕಾಶ ಕೊಡೋಣ, ಸರಿಯಾಗ್ಲಿ, ಪೇಷನ್ಸ್ ಇಟ್ಕೊಂಡು ಹೋಗ್ತಾ ಇರ್ತೀರಾ. ನಾಶನ ಆಗುವುದಕ್ಕಿಂತಲೂ ನೀವು ಅಲ್ಲಿ ತಾಳ್ಮೆಯನ್ನು ವಹಿಸ್ಕೊಂಡು ಹೋಗ್ತಾ ಇರ್ತೀರಾ, ಶತ್ರು ಹಾಗೇನೆ ಇರ್ತಾನೆ. ಸೊ ಈ ಪರಿಸ್ಥಿತಿ ಶನಿಯಿಂದ ಕ್ರಿಯೇಟ್. ಬಟ್ ಶನಿ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಕೊಂಡೋಗಿರ್ತಾನೆ, ಆತ ಒಳ್ಳೆ ರಿಸಲ್ಟ್ ಅಲ್ಲಿಂದ ಕೊಟ್ಟಿರ್ತಾನೆ. ಬಟ್ ರಾಹು ಹಾಗಲ್ಲ. ಹೇಗೆ ರಾಹು ಆರನೇ ಮನೆಗೆ ಬರ್ತಾನೆ, ಹಾಗಾನೆ ಶತ್ರುವನ್ನ ಆತ ಧ್ವಂಸ ಮಾಡ್ತಾನೆ ಅಂತ, ಶತ್ರುವಿನ ತಲೆಗೇನೆ ಹೊಡೆತ ಕೊಡ್ತಾನೆ. ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ನೋಡಿ. ಪ್ರತಿ ಪ್ಲಾನೆಟ್ಸ್ ನ ಅಟ್ರಿಬ್ಯೂಟ್ಸ್ ಏನು ಅದಕ್ಕೆ ಸಂಬಂಧಪಟ್ಟದ್ದು ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಶನಿಯಿಂದ ಬರೇ ಕಾಲಾವಕಾಶ ಮಾತ್ರ, ತಾಳ್ಮೆ ಮಾತ್ರ. ಇವತ್ತು ಸರಿ ಆಗ್ತಾನೆ, ನಾಳೆ ಸರಿ ಆಗ್ತಾನೆ, ನೋಡೋಣ ನೋಡೋಣ ನೋಡೋಣ, ಆ ರೀತಿ ಏನು ಮಾಡಕ್ಕೆ ನೀವಂತೂ ಹೋಗುದಿಲ್ಲ, ಫೈಟಿಂಗ್ ಮಾಡ್ಲಿಕ್ಕೆ ನೀವಂತೂ ಹೋಗುದಿಲ್ಲ. ಯಾಕಂದ್ರೆ ಫೈಟಿಂಗ್ ನ ಪ್ಲಾನೆಟ್ಸ್ ಶನಿ ಅಂತೂ ಅಲ್ವೇ ಅಲ್ಲ, ರಾಹು ಮಾತ್ರ ಫೈಟಿಂಗ್ ನ ಪ್ಲಾನೆಟ್ಸ್. ರಾಹು ಏನ್ ಮಾಡ್ತಾನೆ, ಧ್ವಂಸ ಮಾಡಿಬಿಡ. ಹಾಗಾದ್ರೆ ಒಂದಂತೂ ಪ್ಲಸ್ ಪಾಯಿಂಟ್ ನಿಮ್ಗೆ ನೆಕ್ಸ್ಟ್ ಮೇಯ ನಂತರ ಶತ್ರುನಾಶನ, ಆ ನಂತರ ಮದುವೆ ಜೀವನದಲ್ಲಿ ಇದ್ದಂತ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಲಿಕ್ಕೆ ಅದು ಸಹಾಯ ಅಂತೂ ನಿಮ್ಮ ಪಾಲಿಗೆ ಅಂತೂ ಮಾಡಿಯೇ ಮಾಡಿದೆ. ಓಕೆ, ಗೊತ್ತಾಯ್ತು. ನೆಕ್ಸ್ಟ್ ಏನಾಗುತ್ತೆ, ಶನಿ ಮಹಾರಾಜ ಏನ್ ಮಾಡ್ತಾನೆ, ಇದೇ ಬರುವ ಮಾರ್ಚ್ 29ನೇ ತಾರೀಕಿಗೆ ಆತ ಸೆವೆಂತ್ ಹೌಸ್ ಸಪ್ತಮ ಸ್ಥಾನವನ್ನ ಪ್ರವೇಶ ಮಾಡ್ತಾನೆ. ನಿಮ್ಮ ಜಾತಕದ ಏಳನೇ ಮನೆಯನ್ನ ಪ್ರವೇಶ ಮಾಡ್ತಾನೆ. ಏಳನೇ ಮನೆಯಲ್ಲಿ ಆಲ್ರೆಡಿ ರಾಹು ಇದ್ದಾನೆ. ಒಂದು ತಿಂಗಳ ಕಾಲ ಅಂದ್ರೆ ಸಾಧಾರಣ ನಿಮ್ಗೆ ಮಾರ್ಚ್ ಆದ್ರೆ ಏಪ್ರಿಲ್ ಮೇ ವರೆಗೆ ಒಂದೂವರೆ ತಿಂಗಳ ಕಾಲ ರಾಹುನ ಮೇಲೆ ಶನಿಯ ಭ್ರಮಣ ಆಗುತ್ತೆ. ಆವಾಗ ಕೂಡ ನೀವು ಮದುವೆಗೆ ಸಂಬಂಧಪಟ್ಟ ವಿಚಾರಗಳು ಬಹಳಷ್ಟು ಕೌನ್ಸಿಲಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಬಹಳಷ್ಟು ತಾಳ್ಮೆ ವಹಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಏನು ಸರಿ ಇಲ್ಲ ಅದನ್ನ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಕೆಲವರಿಗೆ ಸರಿ ಆಗ್ಬೋದು, ಕೆಲವರಿಗೆ ಆಗದೆ ಕೂಡ ಹೋಗ್ಬೋದು. ಈ ಮೂಮೆಂಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಹೊಸತಾಗಿ ವ್ಯಾಜ್ಯಗಳನ್ನ ಹಾಕುವುದು, ಹೊಸತಾಗಿ ಯಾವುದೇ ಒಂದು ಯಾರು ನಿಮ್ಮ ಹತ್ರ ಜಾಮೀನ್ಗೆ, ಆ ಜಾಮೀನ್ಗೆ ದಸ್ಕತ್ ಹಾಕುವುದು, ಯಾವುದೇ ರೂಪದಲ್ಲಿ ಯಾವುದೇ ಬೇರೆ ಅಪರಿಚಿತ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡುದು, ಇನ್ವೆಸ್ಟ್ಮೆಂಟ್ ಮಾಡುದು, ಇದು ಒಳ್ಳೆ ಲಕ್ಷಣ ಅಲ್ಲ. ದಯವಿಟ್ಟು ಮೇ ಕೊನೆವರೆಗೂ ಕೂಡ ಕಾದು ನೋಡಿ. ಆ ನಂತರ ಪರವಾಗಿಲ್ಲ. ಆ ನಂತರ ಏನ್ ಮಾಡ್ತೀರಾ, ನಿಮ್ಮ ಜಾತಕವನ್ನು ತೋರಿಸಿ ಡಿಸೈಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಓಕೆ, ಆ ನಂತರ ಶನಿ ಮಹಾರಾಜ ಸೆವೆಂತ್ ಹೌಸ್ಗೆ ಬರ್ತಾನೆ. ಶನಿ ಮಹಾರಾಜ ಸೆವೆಂತ್ ಹೌಸ್ಗೆ ಬಂದಾಗ ಅಲ್ಲಿ ಇಂಪ್ಯಾಕ್ಟ್ ಏನಿರ್ತದೆ, ಆತ ಏನ್ ಹೇಳ್ತಾನೆ, ಪಂಚಮಾಧಿಪತಿಯಾಗಿ ಸೆವೆಂತ್ ಹೌಸ್ಗೆ ಬರ್ತಾನೆ, ಮತ್ತೆ ಷಷ್ಠಾಧಿಪತಿಯಾಗಿ ಸೆವೆಂತ್ ಹೌಸ್ಗೆ ಬರ್ತಾನೆ. ಚಂದ್ರನಿಂದ ಸೆವೆಂತ್ ಹೌಸ್ ಅಲ್ಲಿ ಶನಿ ಬಂದಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ನಾನು ಇಂಥದ್ದನ್ನ ಮಾಡ್ಬೇಕು, ಹೀಗೇನೆ ಮಾಡ್ಬೇಕು, ಅಥವಾ ಯಾರೋ ಪ್ರೆಷರ್ ಆಗ್ತಾರೆ, ನೋಡು ಹಾಗೆ ಮಾಡು ಹೀಗೆ ಮಾಡು, ಸೊ ಆ ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಅದರಿಂದ ಕೂಡ ಒಳ್ಳೆ ರಿಸಲ್ಟ್ ಅಂತೂ ಬರುತ್ತೆ, ಔಟ್ಪುಟ್ ಚೆನ್ನಾಗಿರುತ್ತೆ, ಬಟ್ ನಿಮ್ಗೆ ಟೆನ್ಷನ್ ಇರ್ತದೆ, ಬಹಳ ಟೆನ್ಷನ್ ಆಗುತ್ತೆ. ಅಯ್ಯೋ ಯಾಕೋ ಗೊತ್ತಿಲ್ಲ, ಇಷ್ಟವರೆಗೆ ಸ್ವಲ್ಪ ಅದು ಫ್ರೀ ಆಗಿದ್ದೆ, ಶನಿ ಆರನೇ ಮನೆಯಲ್ಲಿರೋ ಏಳನೇ ಮನೆ ಪ್ರೆಷರ್ ಕ್ರಿಯೇಟ್ ಆಯ್ತು. ಸೊ ಆ ಪ್ರೆಷರ್ ಇಟ್ಕೊಂಡೇ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇತ್ತು. ಅದನ್ನು ಮಾಡಿ ನೋಡಿ ಅಂತ ಹೇಳ್ತೇನೆ. ಅದರಿಂದ ಕೂಡ ಒಳ್ಳೆ ರಿಸಲ್ಟ್ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾಕಂದ್ರೆ ಶನಿ ಪಂಚಮಾಧಿಪತಿಯಾಗಿ ಬರ್ತಾನೆ, ಅದರಿಂದ ಅದು ತುಂಬಾ ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಇನ್ನು ಶನಿ ಮಹಾರಾಜ ಸೆವೆಂತ್ ಹೌಸ್ಗೆ ಬಂದಾಗ ಕತೆ ಏನ್ ಹೇಳ್ತಾನೆ, ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾರ ಜೊತೆಗಿದೆ ಅಥವಾ ಸಮಾಜ. ಸೊ ಇಲ್ಲಿ ಬಹಳಷ್ಟು ತಾಳ್ಮೆಯನ್ನು ಇಟ್ಟುಕೊಂಡು ವರ್ತಿಸ್ಬೇಕು ಅಂತ ಶನಿ ಹೇಳ್ತಾನೆ. ಶನಿ ಎಲ್ಲಿದ್ರು ಕೂಡ ಅದನ್ನೇ ಕಥೆ ಹೇಳುದಾತ, ಬಹಳ ತಾಳ್ಮೆಯನ್ನು ಇಟ್ಕೊಂಡು ಕೆಲಸ ಮಾಡು, ಬಹಳ ಸಹನೆ ನಿನ್ನದಾಗಲಿ, ಬಹಳ ಪೇಷನ್ಸ್ ನಿನ್ನಲ್ಲಿ ಇರ್ಲಿ. ಅದನ್ನೇ ಶನಿ ಮಹಾರಾಜ ಕಥೆ ಹೇಳ್ತಾನೆ. ಹಾಗಾದ್ರೆ ಶನಿ ಮಹಾರಾಜ ಯಾವಾಗ ನಿಮ್ಗೆ ಸೆವೆಂತ್ ಹೌಸ್ಗೆ ಬರ್ತಾನೆ, ಚಂದ್ರನಿಂದ ಏಳನೇ ಮನೆಗೆ ಬರ್ತಾನೆ, ಆರನೇ ಮನೆ ಅಧಿಪತಿಯಾಗಿ ಐದನೇ ಮನೆ ಅಧಿಪತಿಯಾಗಿ ಬರ್ತಾನೆ, ಅಲ್ಲಿ ಬಹಳಷ್ಟು ಪೇಷನ್ಸ್ ಅನ್ನ ಇಟ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಈಗ ಕನ್ಯಾ ರಾಶಿಯವರಿಗೆ ಮದುವೆ ಆಗ್ಬೇಕು ಅಂತ ಇಟ್ಕೊಳ್ಳೋಣ. ಸೊ ನಿಮ್ಗೆ ಮದುವೆ ಆಗ್ಬೇಕಾದ್ರೂ ಕೂಡ ನಿಮ್ಮ ಹುಡುಗ ಹೇಗೆ, ಹುಡುಗಿ ಹೇಗೆ, ಅವರ ಪೂರ್ವಾಪರಗಳು, ಇದನ್ನೆಲ್ಲ ಬಹಳ ಪೇಷನ್ಸ್ ಇಟ್ಕೊಂಡು ಬಹಳ ಸಹನೆಯಿಂದ ಬಹಳ ತಾಳ್ಮೆಯಿಂದ ತಾಳೆ ಮಾಡಿ ಮುಂದುವರಿಬೇಕಾದಂತಹ ಅನಿವಾರ್ಯತೆ. ಅವಸರ ಅವಸರದ ನಿರ್ಣಯ ಆಗುವುದೆಲ್ಲ ಯಾವಾಗ ಶನಿ ಮಹಾರಾಜನ ಇಂಪ್ಯಾಕ್ಟ್ ಸೆವೆಂತ್ ಹೌಸ್ ಅಲ್ಲಿ ಬಂದ್ಬಿಡುತ್ತೆ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಅದರಿಂದಾಗಿ ಶನಿಯನ್ನು ನಿಮ್ಗೆ ತೊಂದರೆ ಅಂತೂ ಮಾಡಲ್ಲ, ಹೆದರುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಪಾರ್ಟ್ನರ್ ಜೊತೆಗೆ ಬಹಳ ಪೇಷನ್ಸ್ ಆಗಿ ಬಹಳ ತಾಳ್ಮೆಯಿಂದ ವರ್ತಿಸಲಿಕ್ಕೆ ಪ್ರಯತ್ನ ಮಾಡಿ. ಬಿಸ್ನೆಸ್ ಇದ್ರು ಅಷ್ಟೇ, ಕಾರ್ಯಕ್ಷೇತ್ರದಲ್ಲಿ ಪ್ರೆಷರ್ ಉಂಟಾಗುತ್ತೆ, ಬಟ್ ಅದನ್ನ ನೀವು ನಿಭಾಯಿಸಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ಅದನ್ನಂತೂ ಮಾಡಿ ಖಂಡಿತ ಒಳ್ಳೇದಾಗುತ್ತೆ. ಕೆಲವರಿಗೆಲ್ಲ ಕಾರ್ಯಕ್ಷೇತ್ರ ಬದಲಾವಣೆ ಆಗುವಂಥದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಂಥದ್ದು, ಹೊಸ ಕೆಲಸ ಸಿಗುವಂತ ಸಾಧ್ಯತೆಗಳು ಕೂಡ, ಕೆಲವರೆಲ್ಲ ಫಾರಿನ್ ಟೂರ್ ಮಾಡುವಂಥದ್ದು, ಅದು ಕೂಡ ಕೆಲಸಕ್ಕೆ ಸಂಬಂಧಪಟ್ಟಂತೆ ಆ ಯೋಗ ಭಾಗ್ಯ ಅಂತೂ ಆಲ್ರೆಡಿ ಕ್ರಿಯೇಟ್ ಆಗುತ್ತೆ ನಿಮ್ಗೆ. ಇನ್ನು ಶನಿ ಮಹಾರಾಜ ಮೀನ ರಾಶಿಗೆ ಬಂದ, ಓಕೆ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, don't worry, worry ಮಾಡುವಂತ ಅಗತ್ಯ ಇಲ್ಲ. ಓಕೆ, ನೆಕ್ಸ್ಟ್ ಹಾಗಾದ್ರೆ ರಾಹು ಮಹಾರಾಜ ಆರನೇ ಮನೆಗೆ ಹೋಗುದು ಕೂಡ ದೊಡ್ಡ ಸಮಸ್ಯೆ ಅಂತೂ ಅಲ್ಲ. ಶನಿ ಮಹಾರಾಜ ಏಳನೇ ಮನೆಗೆ ಬರುದು ಕೂಡ ದೊಡ್ಡ, ಯಾಕಂದ್ರೆ ಶನಿ ಮಹಾರಾಜನಿಗೆ ಏಳನೇ ಮನೆಯಲ್ಲಿ ಏನುಂಟು, ಅಲ್ಲಿ ಆತನಿಗೆ ಉಚ್ಚ ಫಲ ಹೇಳಿದ್ದಾರೆ ಮತ್ತೆ ದಿಗ್ಬಲ ಹೇಳಿದ್ದಾರೆ. ಈಗ ಅಲ್ಲಿ ರಾಶಿ ಮೀನ ರಾಶಿ ಇದೆ, ಬಟ್ ಭಾವಕ್ಕೆ ಸಂಬಂಧಪಟ್ಟದೆ, ಭಾವಕ್ಕೆ ಸಂಬಂಧಪಟ್ಟ ಉಚ್ಚ ಫಲ, ಆ ನಂತರ ದಿಗ್ಬಲಿ, ಅದು ಎರಡು ಕೂಡ ಇರುವುದರಿಂದ ಡೆಫಿನೆಟ್ ಆಗಿ ಶನಿಯಿಂದ ಕೂಡ ನಿಮ್ಗೆ ತುಂಬಾ ತೊಂದರೆ ಆಗುವ ಸಾಧ್ಯತೆಗಳು ತೀರಾ ಕಡಿಮೆ. ಪ್ರೆಷರ್ ಬಿಟ್ರೆ ಬೇರೆ ಯಾವುದೇ ಸಮಸ್ಯೆಗಳು ಉಂಟಾಗಲ್ಲ. ಬಟ್ ನಾನು ಹೇಳಿದ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ನಮ್ಮ ಕನ್ಯಾ ರಾಶಿಯವರಿಗೆ ಉಂಟಾಗೋದಕ್ಕೆ ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಬೇಡ, ಗುರು ಮಹಾರಾಜ ಈಗ ಭಾಗ್ಯದಲ್ಲಿ ಹೋಗ್ತಾ ಇದ್ದಾನೆ. ಓಕೆ, ಒಳ್ಳೆ ಲಕ್ಷಣ, ಪರವಾಗಿಲ್ಲ. ಪ್ಲಸ್ ಈ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ವಕ್ರಿಯಾಗಿದ್ದಾನೆ, ಬಟ್ ಭಾಗ್ಯದಲ್ಲಿ ಹೋಗ್ತಾ ಇದ್ದಾನೆ. ಈಗ ಗುರು ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಭ್ರಮಣ ಮಾಡಿದ ಅಂದ್ರೆ ಕುಂಭರಾಶಿ, ಮೀನರಾಶಿ, ಮೇಷರಾಶಿಯಲ್ಲಿ ಭ್ರಮಣ ಮಾಡಿದ. ನಿಮ್ಮ ರಾಶಿಯಿಂದ ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ. ಇಲ್ಲಿ ಏನನ್ನ ಇನ್ಫ್ಲುಯೆನ್ಸ್ ಮಾಡಿದ ಆತ? ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಇನ್ಲಾಸ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಕಾರ್ಯಕ್ಷೇತ್ರದ ಬದಲಾವಣೆಗೆ ಸಂಬಂಧ ಒಂದಷ್ಟು ಪ್ರಾಬ್ಲಮ್ ಅನ್ನಲ್ಲಿ ಕ್ರಿಯೇಟ್ ಮಾಡಿರ್ತಾನೆ. ಬಟ್ ಅದು ಹೇಗೆ ಭಾಗ್ಯಕ್ಕೆ ಬಂದ ಈ ಒಂದು ವರ್ಷದಿಂದ ತಕ್ಕ ಮಟ್ಟಿಗೆ ಪ್ರಾಬ್ಲಮ್ ಅಲ್ಲಿಂದ ಸಾಲ್ವ್ ಕೂಡ ಆಗಿರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರಲ್ಲೂ ಕೂಡ ಏನಾಗುತ್ತೆ, ಈಗ ಗುರು ಈಗ ಹೇಗೂ ಭಾಗ್ಯದಲ್ಲಿದ್ದಾನೆ. ಇದೇ ಬರುವ ಮೇ 14ನೇ ತಾರೀಕಿಗೆ ಅವಾಗ ಏನ್ ಮಾಡ್ತಾನೆ, ನೇರವಾಗಿ ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ, ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಓಕೆನಾ? ಸೊ ಇದು ಅಲ್ಲಿ ನೋಡಿ, ಭಾವಕ್ಕೆ ಸಂಬಂಧಪಟ್ಟಂತೆ ನೀಚ ಫಲ ಇದೆ, ಬಟ್ ಮಿಥುನ ರಾಶಿಯಲ್ಲಿ ಇರ್ತಾನೆ, ಕಾರ್ಯಕ್ಷೇತ್ರದಲ್ಲಿ ಇರ್ತಾನೆ. 9ನೇ ಮನೆ, 10ನೇ ಮನೆ ಮತ್ತೆ 11ನೇ ಮನೆಯಲ್ಲಿ ಗುರುವಿನ ಭ್ರಮಣ ಆದಾಗ, ಅಂದ್ರೆ ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿಯಲ್ಲಿ ಗುರುವಿನ ಭ್ರಮಣ ಆದಾಗ ಕನ್ಯಾ ರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಅಭಿವೃದ್ಧಿ, ಕಾರ್ಯಕ್ಷೇತ್ರದಲ್ಲಿ ಇನ್ನಿಲ್ಲದಂತಹ ಅಭಿವೃದ್ಧಿಯನ್ನ ಕೊಡುವ ಯೋಗ ಭಾಗ್ಯ ಈಗ ಕ್ರಿಯೇಟ್ ಆಗುತ್ತೆ, ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಕಾರ್ಯಕ್ಷೇತ್ರ ನೋಡಿ, ಇಲ್ಲೇನಾಗಿದೆ, ಮಿಥುನ್ ರಾಶಿಗೆ ಹೇಗೆ ಗುರು ಬರ್ತಾನೆ, ಮಿಥುನ್ ರಾಶಿ ಡುವಾಲಿಟಿ ರಾಶಿ, ಅದು ವಾಯುತತ್ವದ ರಾಶಿ. ಹಾಗಾದ್ರೆ ಕೆಲವರೆಲ್ಲ ವಿದೇಶ ಪ್ರಯಾಣ ಕೂಡ ಮಾಡ್ಬೋದು. ಇನ್ನು ಕೆಲವರೆಲ್ಲ ಒಂದು ಕೆಲಸ ಇದೆ, ಮತ್ತೊಂದು ಕೆಲಸಕ್ಕೆ ಸೇರ್ಕೊಳ್ಬೋದು, ಪಾರ್ಟ್ ಟೈಮ್ ಕೆಲಸಕ್ಕೆ ಸೇರ್ಕೊಳ್ಬೋದು, ಪಾರ್ಟ್ ಟೈಮ್ ಬಿಸ್ನೆಸ್ ಮಾಡ್ಬೋದು, ಅದೆಲ್ಲ ಆಗ್ಲಿಕ್ಕೆ ಶುರು ಆಗುತ್ತೆ. ಇನ್ನು ಕೆಲವರೆಲ್ಲ ಟ್ರೇಡಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಇನ್ನು ಕೆಲವರೆಲ್ಲ ಯಾವುದೋ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವುದೋ ಒಂದು ರೂಪದಲ್ಲಿ ಒಟ್ಟಾರೆ ಎರಡು ಕಡೆಯಿಂದ, 2ರಿಂದ 3 ಕಡೆಯಿಂದ ಇನ್ಕಮ್ ಅನ್ನ ತೆಗಿಲಿಕ್ಕೆ ಕನ್ಯಾ ರಾಶಿಯವರು ಡೆಫಿನೆಟ್ ಆಗಿ ಒಂದು ಪ್ರಯತ್ನ ಮಾಡ್ತಾರೆ. ಅದು ಬರುವ ಮೇ ತಿಂಗಳ ನಂತರ ಫೇವರೇಬಲ್ ಆಗುತ್ತೆ, ಖಂಡಿತ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ಯಾರೆಲ್ಲ ತೀವ್ರ ತರದ ಪ್ರಯತ್ನ ಮಾಡ್ತಾರೆ, ಯಾಕಂದ್ರೆ 7th house ಅಲ್ಲಿ ಶನಿ ಇರ್ತಾನೆ, ಆನಂತರ 10ನೇ ಮನೆಯಲ್ಲಿ ಗುರು ಇರ್ತಾನೆ. ಅವಾಗ ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಮಟ್ಟಿಗೆ ಬದಲಾವಣೆ ಬೇಕೇ ಬೇಕು ಅನ್ನೋ ರೂಪದಲ್ಲಿ ನೀವೇನ್ ಮಾಡ್ತೀರಾ, ನೀವು ಪ್ರೊಸೀಡ್ ಆಗ್ತೀರಾ. ಡೆಫಿನೆಟ್ ಆಗಿ ಅದು ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ, ಚಿಂತೆ ಮಾಡ್ಬೇಕಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ನೀವು ಅದಕ್ಕೆ ಬೇಗ. ಇನ್ನು ಕೆಲವರಿಗೆಲ್ಲ ಮನೆ ಕಟ್ಟುವಂತ ಯೋಗ, ಮನೆ ಮಾಡುವಂತ ಯೋಗ, ಮನೆ ಚೇಂಜ್ ಆಗುವಂತ ಯೋಗ, ಈ ಯೋಗ ಭಾಗ್ಯ ಕೂಡ. ಯಾಕಂದ್ರೆ ಗುರು ಏನ್ ಮಾಡ್ತಾನೆ, ನೇರವಾಗಿ 4ನೇ ಮನೆಯನ್ನು ನೋಡ್ತಾನೆ. ಹೇಗೆ ನೀವು ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಕಾರ್ಯಕ್ಷೇತ್ರದಲ್ಲಿ ಒಂದು ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಹಾಗೇನೆ ಗುರು ಮಹಾರಾಜ ನಿಮ್ಗೆ 4ನೇ ಮನೆ ರಿಸಲ್ಟ್ ಕೂಡ ಕೊಡ್ತಾನೆ. ಅಲ್ಲಿ ಧನುರಾಶಿ ಇರುವುದರಿಂದ ಮನೆ ಭೂಮಿ ವಿಚಾರದಲ್ಲಿ ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ, ತಂದೆಯ ಸಪೋರ್ಟ್ ಅನ್ನು ಇಟ್ಟುಕೊಂಡು ನೀವು ಮನೆ ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಆಲ್ರೆಡಿ ಇರುವುದರಿಂದ ಖಂಡಿತ ಅದಕ್ಕೆ ಬೇಕಾಗಿ ಕೂಡ ಪ್ರಯತ್ನ ಮಾಡಬಹುದು, ಏನು ತೊಂದರೆ ಆಗಲ್ಲ, ತುಂಬಾನೇ ಚೆನ್ನಾಗಿರ್ತೀರ. ಒಟ್ಟಾರೆ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ ಗೊತ್ತಾ, ಇಷ್ಟವರೆಗೆ ಈಗ ಈ ಕಾರ್ಯಕ್ರಮ ನೋಡುವವರಲ್ಲಿ ತುಂಬಾ ಜನ ಸಫರ್ ಆಗಿರ್ತಾರೆ, ತುಂಬಾ ಜನ ಪ್ರಾಬ್ಲಮೆಟಿಕ್ ಆಗಿ ಇಷ್ಟವರೆಗೂ ಬಂದಿರ್ತಾರೆ. ಸರ್ ಇಷ್ಟವರೆಗೆ ಅಭಿವೃದ್ಧಿನೇ ಇಲ್ಲ ನಮ್ಗೆ, ಆ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀನಿ ಅಂತ ಹೇಳುವವರು ಕೂಡ ತುಂಬಾ ಜನ ಇದ್ದಾರೆ. ನಾನು ತಪ್ಪಂತ ಖಂಡಿತ ಹೇಳ, ಬಟ್ ನಾನು ಕನ್ಯಾ ರಾಶಿಗೆ ಟೆಕ್ನಿಕ್ ಹೇಳಿಕೊಟ್ಟೆ ಮೊದಲೇ, ಆ ಟೆಕ್ನಿಕ್ ಅನ್ನು ದಯವಿಟ್ಟು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ನೋಡಿ, ಲೈಫಲ್ಲಿ ಯಾವ ರೀತಿ ಚೇಂಜಸ್ ಬರುತ್ತೆ ಅಂತ. ಇನ್ನೊಂದು ರಹಸ್ಯ ಹೇಳಿಕೊಡ್ತೇನೆ ನಿಮ್ಗೆ, ಅರ್ಥ ಮಾಡ್ಕೊಳ್ಳಿ. ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನ, ಅರ್ಥ ಮಾಡ್ಕೊಳ್ಳಿ, ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನ ಇವರಿಗೆ ಲೈಫಲ್ಲಿ ದೊಡ್ಡ ಮಟ್ಟಿಗೆ ಚೇಂಜಸ್ ಬರುವುದು 41ರ ನಂತರ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಕೆನಾ? 41 ಬರ್ಬೇಕು ನಿಮ್ಗೆ, ಆ ನಂತರ ಲೈಫಲ್ಲಿ ದೊಡ್ಡ ಮಟ್ಟಿಗೆ ಚೇಂಜಸ್. ಅದಕ್ಕಿಂತ ಮುಂಚೆ ಪರವಾಗಿಲ್ಲ, ಇರ್ತೀರಾ ನೀವು ಒಂದು ಕಡೆ. ಕೆಲವರಿಗೆ ಭಾಗ್ಯೋದಯ ಅಂತ ಇರುತ್ತಲ್ವಾ, ಸರ್ ನಂಗೆ ಭಾಗ್ಯೋದಯ ಯಾವಾಗ, ಅದು 41 ಬಂದಾಗ ಭಾಗ್ಯೋದಯ ಆಗುದು. ಹಾಗಾದ್ರೆ 32, 39 ಅಲ್ಲಿ ಆಗುದು ಆಗುತ್ತೆ, ಅಲ್ಲಿ ಕೂಡ ಪರಿವರ್ತನೆ ಇದೆ, ಅಲ್ಲಿ ಕೂಡ ನಿಮ್ಗೆ ಪ್ರೋಗ್ರೆಸ್ ಇದೆ. ಬಟ್ ಅಲ್ಲಿ ಹಣಕಾಸಿನ ವಿಚಾರಗಳಲ್ಲಿ ಕೆಲವೊಮ್ಮೆ ಸಮಸ್ಯೆ ಅನುಭವಿಸ್ತಾರೆ, ಕೆಲವರ ಸಾಲದಲ್ಲಿ ಬಿದ್ದು ಬೀಳ್ತಾರೆ. ಸೊ ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. 30ರಿಂದ 39 ಮದುವೆ ಆಗುದು, ಮಕ್ಕಳಾಗುದು, ಅದೆಲ್ಲ ನಾರ್ಮಲ್ ಆಗಿ ಇರುವಂತದ್ದು ನಿಮ್ಗೂ ಇರುತ್ತೆ, ತೊಂದರೆ ಇಲ್ಲ. ಬಟ್ ಹಣಕಾಸಿನ ವಿಚಾರಗಳಿರ್ಬೋದು, ಒಡ ಹುಟ್ಟಿದವರ ವಿಚಾರಗಳಿರ್ಬೋದು, ಅದು 30ರಿಂದ 39ರಲ್ಲಿ ಮೇ ಬಿ ಕೆಲವೊಂದು ಬಾರಿ ತೊಂದರೆಗೆ ಒಳಗಾಗುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. 30ರಿಂದ 39ರಲ್ಲಿ ಮದುವೆ ಆಗುವಂತ ಉಚ್ಚತನ ಭಾಗ್ಯ ಇರ್ತದೆ ನಿಮ್ಮ ಪಾಲಿಗೆ, ನೀವು ಖಂಡಿತ ಮುಂದುವರಿತೀರಿ, ಏನು ತೊಂದರೆ ಆಗಲ್ಲ. ಬಟ್ 40ರ ನಂತರ ಹಾಗಲ್ಲ. 40ರ ನಂತರ ಕಾರ್ಯಕ್ಷೇತ್ರದಲ್ಲಿ 180 ಡಿಗ್ರಿಯ ಚೇಂಜಸ್, ಓಕೆನಾ, 180 ಡಿಗ್ರಿಯ ಚೇಂಜಸ್ ಬರುತ್ತೆ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ 41ನೇ ವಯಸ್ಸಿನ ನಂತರ, ಅರ್ಥ ಆಯ್ತಾ? ಸೊ ಅಲ್ಲಿವರೆಗೆ ಸ್ವಲ್ಪ ವೆಯ್ಟ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಉಂಟು. ಮತ್ತೆ ಕೆಲವು ಟೆಕ್ನಿಕ್ಸ್ ಗಳನ್ನ ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಇಷ್ಟರವರೆಗೆ ಅನುಭವಿಸಿದ ಕಷ್ಟದಿಂದ ಮುಕ್ತರಾಗುವಂತಹ ಯೋಗ ಭಾಗ್ಯ ಆಲ್ರೆಡಿ ನಿಮ್ಮ ಪಾಲಿಗೆ ಬಂದು ನಿಂತಿದೆ. ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. ಈಗ ಯಾರಿಗೆಲ್ಲ ತುಂಬಾ ಫೇವರಬಲ್ ಆಗುತ್ತೆ, ಯಾರಿಗೆಲ್ಲ ಬುಧ ದೇಶ ನಡೀತಾ ಉಂಟು, ಯಾರಿಗೆಲ್ಲ ಶನಿ ದೇಶ ನಡೀತಾ ಉಂಟು, ಯಾರಿಗೆಲ್ಲ ಗುರು ದೇಶ ನಡೀತಾ ಉಂಟು, ಯಾರಿಗೆಲ್ಲ ಶುಕ್ರ ದೇಶ ನಡೀತಾ ಉಂಟು, ಇವರಿಗೆಲ್ಲ ಬಹಳ ಫೇವರಬಲ್ ರಿಸಲ್ಟ್ ಇಂಪ್ಯಾಕ್ಟ್ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಆನಂತರ ನಾನು ಇಲ್ಲಿ ಏನ್ ಹೇಳಿದೆ, 30ರಿಂದ 39 ಇಲ್ಲಿ ಚಿಂತೆ ಮಾಡುವ ಅಗತ್ಯ ಇಲ್ಲ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ಬೇಕು, ಸಾಲ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತೇನೆ, ಅಲ್ಲಿನೇ ಸಿಕ್ಕಾಕೊಳ್ತೀರಾ ನೀವು. ಓಕೆನಾ? 30 to 39 ಅಲ್ಲಿ ಸಾಲ ಎಷ್ಟುಂಟು ಅಷ್ಟರಲ್ಲೇ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ, ಅದು ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟೆ ಕೊಡಿ. ಇನ್ನು ಕೆಲವರಿಗೆಲ್ಲ ಏನಾಗುತ್ತೆ, ಜಾತಕದಲ್ಲಿ ಆ ಗುರುವಿನ ಪೊಸಿಷನ್ ಚೆನ್ನಾಗಿದೆ ಅಂದಾಗ ಅವರು ಉನ್ನತ ಮಟ್ಟಕ್ಕೆ ಹೋಗಿ ಹೋಗ್ತಾರೆ, ಅದೇನು ಚಿಂತೆ ಅಂತೂ ಖಂಡಿತ ಅಲ್ಲ. 41ರ ನಂತರ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ, ಅದೊಂದು ವಿಚಾರ ಇದ್ದೇ ಇರ್ತದೆ. ಆದ್ರೆ ಇಲ್ಲಿ ನೀವು ನಾರಾಜ್ ಆಗುವಂತ ಅಗತ್ಯ ಇಲ್ಲ. 30 to 39 ಕೂಡ ನಿಮ್ಮ ಪಾಲಿಗೆ ಒಳ್ಳೆ ಪೀರಿಯಡ್. 41 ಮಾತ್ರ ನಿಮ್ಗೆ ಬಹಳ ಭಾಗ್ಯೋದಯವನ್ನು ಕೊಡುವಂತಹ ಒಂದು ಸಮಯ ಆಗಿರುವುದರಿಂದ ಆ ಮೂಮೆಂಟ್ ಅಲ್ಲಿ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ, ಏನು ತೊಂದರೆ ಇಲ್ಲ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ನಮ್ಮ ಒಂದು ಈ ಗೋಚರದ ಗ್ರಹಗಳು ಇನ್ನು ಮುಂದೆ ಅಲ್ವಾ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಓಕೆ, ನಾನು ಹೇಳ್ತೀನಿ ಬಹಳ ಫೇವರಬಲ್ ರಿಸಲ್ಟ್ ಬರುತ್ತೆ. ಹೆಚ್ಚಿಗೆ ಬೇಕಾಗಿಲ್ಲ, ವಿಡಿಯೋ ತುಂಬಾ ಲೆಂತ್ ಆದ್ರೆ ಏನಾಗುತ್ತೆ, ತುಂಬಾ ಜನ ಅದನ್ನ ವೀಕ್ಷಣೆ ಮಾಡಲ್ಲ. ಅದು ಇದು ಒಂದು ಅದಕ್ಕೆ ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳಿಕೊಟ್ಟಿದ್ದೇನೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಗೆದ್ದೇ ಗೆಲ್ತೀರಾ. ಇನ್ನು ಮುಖ್ಯವಾಗಿ ನಾನು ಇಲ್ಲಿ ಏನು ಪ್ರೆಡಿಕ್ಷನ್ ಮಾಡಿ ತೋರಿಸಿದೆ, ದಯವಿಟ್ಟು ಅದೇನು ಫೈನಲ್ ಪ್ರೆಡಿಕ್ಷನ್ ಅಂತೂ ಖಂಡಿತ ಅಲ್ಲ. ಫೈನಲ್ ಪ್ರೆಡಿಕ್ಷನ್ ಏನಿದ್ರು ಕೂಡ ನಿಮ್ಮ ಜಾತಕ, ನಿಮ್ಮ ಮೂಲ ಜಾತಕ ಏನಿದೆ ಅಲ್ವಾ, ಲಗ್ನ ಚಾರ್ಟ್ ಏನಿದೆ ಅದನ್ನ ತೋರಿಸಿ ವಿಮರ್ಶೆಗೊಳಪಡಿಸಿ, ಅವಾಗ ಈ ಒಂದು 2025 ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅದು ಖಂಡಿತ ನಿಮ್ಗೆ ಗೊತ್ತಾಗುತ್ತೆ. ಇನ್ನೊಂದು ಸಣ್ಣ ಪ್ರಿಕಾಷನ್ ನಿಮ್ಗೋಸ್ಕರ ಕನ್ಯಾ ರಾಶಿಯವರಿಗೆ, ನಾನು ಹೇಳ್ತೀನಿ, ನಿಮ್ಮ ಒಡ ಹುಟ್ಟಿದವರ ಜೊತೆಗೆ ದಯವಿಟ್ಟು ಸಂಬಂಧಗಳನ್ನ ಮೇಂಟೈನ್ ಮಾಡಿ. ನೀವೇನಾದ್ರೂ ಒಂದು ಮನೆ ಮಾಡ್ತೀರಿ, ಒಂದು ಭೂಮಿ ಪರ್ಚೇಸ್ ಮಾಡ್ತೀರಿ ಅಂದಾಗ ದಯವಿಟ್ಟು ಪೇಪರ್ ವರ್ಕ್ ಅಲ್ಲಿ ಪ್ರಾಬ್ಲಮ್ ಆಗ್ಬೋದು, ಅದನ್ನ ಮೊದಲೇ ನೀವು ಡಿಸೈಡ್ ಮಾಡ್ಕೊಳ್ಳಿ, ಅಥವಾ ಮೊದಲೇ ನೀವು ಅದನ್ನ ಪರಿಶೀಲನೆಗೆ ಒಳಪಡಿಸಿ ನಂತರ ಅಡ್ವಾನ್ಸ್ ಕೊಡೋದಾಗ್ಲಿ ಅಥವಾ ಅವ್ರಿಗೆ ಪೇಮೆಂಟ್ ಮಾಡೋದಾಗ್ಲಿ ದಯವಿಟ್ಟು ಮಾಡಿ. ಅನ್ಯಥಾ ನಿಮ್ಗೆ ಏನಾಗುತ್ತೆ, ಆ ಒಂದೇ ಜಾಗವನ್ನ ಬೇರೆ ಬೇರೆಯವರಿಗೆಲ್ಲ ಮಾರಿ ನಿಮ್ಗೂ ಕೂಡ ಮೋಸ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ಡಾಕ್ಯುಮೆಂಟರಿ ರೀತಿಯಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಸರ್ಟಿಫಿಕೇಟ್ ಅಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಅಥವಾ ನಿಮ್ಮ ಮನೆಯ ಕಾಗದ ಪತ್ರಗಳಲ್ಲಿ ಸಮಸ್ಯೆಗಳು ಬರುವಂಥದ್ದು ಇದ್ದೇ ಇರುತ್ತೆ. ಸೊ ಅದರ ಬಗ್ಗೆ ತುಂಬಾನೇ ನೀವು ಬಹಳ ಸಮಾಧಾನಕರವಾಗಿ ಬಹಳ ಪೇಷನ್ಸ್ ಇಟ್ಕೊಂಡು ಅದನ್ನೆಲ್ಲ ಪರೀಕ್ಷೆಗೊಳಪಡಿಸಿ ಮುಂದುವರಿಬೇಕಾದಂತ ಅನಿವಾರ್ಯತೆ ಉಂಟು. ನಿಮ್ಮ ಒಡ ಹುಟ್ಟಿದವರಲ್ಲಿ ಯಾರಿಗಾದ್ರೂ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ, ದಯವಿಟ್ಟು ಅವರಿಗೆ ಹೆಲ್ಪ್ ಮಾಡಿ ಅಂತ ಹೇಳ್ತೇನೆ. ಅವ್ರ ಜೊತೆಗೆ ವಾದ ವಿವಾದಗಳು ಬೇಕಾಗಿಲ್ಲ. ಆ ನಂತರ ಯಾವುದೇ ಒಂದು ಕೆಲಸವನ್ನು ಆರಂಭ ಮಾಡ್ಬೇಕಾದ್ರೂ ಕೂಡ ಒಂದಷ್ಟು ಅಡೆತಡೆಗಳು ಬರುತ್ತೆ, ಒಂದಷ್ಟು ಶತ್ರುಕಾಟ ಕೂಡ ಬರುತ್ತೆ. ಮೆಟ್ಟಿ ನಿಲ್ಲಿ ಅಂತ ಹೇಳ್ತೇನೆ, ಅಂತ ಸಮಸ್ಯೆಯನ್ನು ಕ್ರಿಯೇಟ್ ಆಗಲ್ಲ, ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಈಗ ನೀವು ಕೊನೆಯದಾಗಿ ಕೇಳಿದ್ರೆ ಸರ್ ಪರಿಹಾರ ಏನಪ್ಪ ಮಾಡ್ಕೊಳ್ಬೋದು? ನಾನು ಹೇಳ್ತೀನಿ, ಪರಿಹಾರ ಅಂತ ಹೇಳುವುದಕ್ಕಿಂತಲೂ ಆ ಟೆಕ್ನಿಕ್ಸ್ ಗಳನ್ನು ಯೂಸ್ ಮಾಡಿ. ನಾನು ಕನ್ಯಾ ರಾಶಿಗೆ ಯಾವ ರೀತಿ ಟೆಕ್ನಿಕ್ಸ್ ಅನ್ನ ಹೇಳಿದ್ದೇನೆ, ಆ ಶಿಸ್ತುಬದ್ಧವಾದ ಜೀವನವನ್ನು ನಡೆಸಲಿಕ್ಕೆ ಪ್ರಯತ್ನ ಮಾಡಿ. ಅಲ್ಲಿಂದ ಎಲ್ಲ ರೀತಿ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮ್ಗೆ. ಇನ್ನೂ ಪರಿಹಾರ ಬೇಕಾದ್ರೆ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿ, ಎಲ್ಲಿ ದುರ್ಗೆ ಇದ್ದಾಳೆ ಆ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಪ್ರತಿ ಶುಕ್ರವಾರ ಹೋಗಿ ಅಥವಾ ಮಂಗಳವಾರ ಹೋಗಿ. ಇದು ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡುತ್ತೆ. ಯಾರಿಗೆಲ್ಲ ಪರಿಹಾರ ಅಂತ ಬೇಕು ಸೊ ಇದನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ ನೀವು ಖಂಡಿತ ಅನುಭವಿಸ್ತೀರಾ. ಓಕೆ, ಇನ್ನೊಂದು ಕಡೆಯಿಂದ ನಿಮ್ಮ ಇನ್ ಲಾಸ್ ಅಂದ್ರೆ ನಿಮ್ಮ ಅತ್ತೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಮಾಡ್ಲಿಕ್ಕೆ ಹೋಗಬೇಡಿ. ಅಲ್ಲಿ ಯಾರೇ ಇದ್ರು ಕೂಡ, ಅಂದ್ರೆ ಗಂಡ ಆದ್ರೆ ಹೆಂಡತಿ ಕುಟುಂಬ, ಹೆಂಡತಿ ಆದ್ರೆ ಗಂಡನ ಕುಟುಂಬ. ಸೊ ಅಲ್ಲಿ ಯಾರ ಜೊತೆಗೂ ಜಗಳ ಮಾಡುದು ಅಥವಾ ಯಾರ ಜೊತೆಗೂ ಮಾತಾಡುದು, ಯಾರ ಜೊತೆಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ದಯವಿಟ್ಟು ಇದನ್ನೆಲ್ಲ ಮಾಡ್ಲಿಕ್ಕೇನೆ ಹೋಗಬೇಡಿ. ಅನ್ಯಥಾ ಮತ್ತೆ ಸಮಸ್ಯೆ ಕ್ರಿಯೇಟ್ ಆಗ್ಬೋದು. ಸೊ ಇಷ್ಟೆಲ್ಲ ಪ್ರಿಕಾಷನ್ ತಗೊಂಡಾಗ ಮೇ ಬಿ 2025ರ ಒಂದು ಇಯರ್ ಅಂದ್ರೆ ಈ ವರ್ಷ ಏನಿದೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಮದುವೆ ಆಗ್ಬೇಕಾದ್ರೂ ಕೂಡ ಯಾವ ರೀತಿ ಪೇಷನ್ಸ್ ಇಟ್ಕೊಳ್ಬೇಕು ಹೇಳಿದ್ದೇನೆ, ಕಾರ್ಯಕ್ಷೇತ್ರ ಹೇಗೆ ಮುಂದುವರಿತದೆ, ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಎಲ್ಲಾ ರೀತಿ ಹೇಳಿಕೊಟ್ಟಿದ್ದೇನೆ. ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳಿದ್ದೇನೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರ್ತೀರಾ. ನೀವೇನಾದ್ರೂ ನಮ್ಮ ಚಾನಲ್ಗೆ ಬಹಳ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಮ್ಮೆ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.